ನಮಸ್ಕಾರ ಫ್ರೆಂಡ್ಸ್, ನನ್ನ ಹೆಸರು Mystery Sagar, ಅಪ್ಲೋಡಿಂಗ್ ಯೂಟ್ಯೂಬ್ ಚಾನೆಲ್ಗೆ ಸುಸ್ವಾಗತ. ವೀಕ್ಷಕರೇ, ಸಾಮಾನ್ಯವಾಗಿ ಯಾರಿಗಾದರೂ ಬೈಬೇಕಾದ್ರೆ ಹೆಚ್ಚು ಬಳಸುವಂಥ ಪದ ಈ ಕತ್ತೆ ಅಂತ. ನೀವು ಈ ಪದವನ್ನು ಸಾಕಷ್ಟು ಬಾರಿ ಉಪಯೋಗಿಸ್ತೀರಾ. ಕತ್ತೆಗೇನು ಗೊತ್ತು ಕಸ್ತೂರಿ ಪರಿಮಳ ಎಂಬ ಈ ಗಾದೆಯನ್ನ ಕೇಳದೇ ಇರುವಂಥವರು ಯಾರೂ ಕೂಡ ಇಲ್ಲ. ಈ ಒಂದು ಗಾದೆಯನ್ನು ಬಯೋದಕ್ಕೂ ಕೂಡ ಸಾಕಷ್ಟು ಬಾರಿ ಉಪಯೋಗಿಸ್ತೀರಾ. ಅವನು ಏನು ಕೂಡ ಮಾಡದೆ ಖಾಲಿ ಕೂತಿದ್ರು ಕೂಡ ಅವನನ್ನ ಕತ್ತೆ ಅಂತ ಬೈತೀರಾ. ಆದರೆ ವೀಕ್ಷಕರೇ, ಕತ್ತೆ ಎಂಬ ಪ್ರಾಣಿ ಬೈಗುಳಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಅದು ಮನುಷ್ಯನ ಅಭಿವೃದ್ಧಿಗೆ ಮತ್ತು ಅಪಾರ ಪ್ರಮಾಣದ ಕೊಡುಗೆ ಕೊಟ್ಟಂತ ಜೀವಿ ಈ ಕತ್ತೆ. ವೀಕ್ಷಕರೇ, ಕತ್ತೆ ಎಂಬ ಪ್ರಾಣಿ ಹಿಂದೆ ಅಡಗಿರುವಂಥ ಅನೇಕ ರಹಸ್ಯಗಳನ್ನು ಕೇಳಿದರೆ ನೀವು ನಿಜಕ್ಕೂ ಶಾಕ್ ಆಗೋದಂತೂ ಖಂಡಿತ. ವೀಕ್ಷಕರೇ, ಈ ಪಾಕಿಸ್ತಾನ ಹಾಗೂ ಚೀನಾದಿಂದ ಬಹಳಷ್ಟು ಶಸ್ತ್ರಾಸ್ತ್ರಗಳನ್ನು ಖರೀದಿ ಮಾಡುತ್ತೆ ಅಂತ ಕೂಡ ನಿಮಗೆಲ್ಲರಿಗೂ ಸ್ಪಷ್ಟವಾಗಿ ಗೊತ್ತಿರುವಂಥ ವಿಚಾರ. ಆದರೆ ವೀಕ್ಷಕರೇ, ನಿಮಗೆ ಗೊತ್ತಾ, ಚೀನಾ ಪಾಕಿಸ್ತಾನದಿಂದ ಅಷ್ಟೇ ಪ್ರಮಾಣದ ಒಂದನ್ನು ಖರೀದಿ ಮಾಡುತ್ತೆ. ಆ ಒಂದು ವ್ಯವಹಾರದಿಂದ ಪಾಕಿಸ್ತಾನದಲ್ಲಿ ಇದರ ಮಾರಾಟಕ್ಕಾಗಿ ಪಾಕಿಸ್ತಾನದಲ್ಲಿ ಒಂದು ಹೊಸ ಮಾರುಕಟ್ಟೆ ಹುಟ್ಕೊಂಡಿದೆ. ಅದು ಬೇರೆ ಯಾವುದೂ ಅಲ್ಲ, ಕತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಚೀನಾದವರು ಪಾಕಿಸ್ತಾನದಿಂದ ಕತ್ತೆಯನ್ನು ಭಾರಿ ಪ್ರಮಾಣದ ಖರೀದಿ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಕತ್ತೆ ಹಬ್ಬಗಳನ್ನು ಕೂಡ ಆಚರಿಸ್ತಾ ಇದ್ದಾರೆ ಮತ್ತು ಅಲ್ಲಿ ಕತ್ತೆಗಳ ಫ್ಯಾಷನ್ ಶೋಗಳು ಕೂಡ ನಡೀತವೆ. ಅದೇ ರೀತಿ ಕುದುರೆಗಳನ್ನು ಹೋಲಿಸಿದರೆ ಈ ಕತ್ತೆಗೆ ಮೊದಲನೇ ಸ್ಥಾನ ಸಿಗುತ್ತೆ. ಈ ಕತ್ತೆ ಮನುಷ್ಯನಿಗೆ ಮೊದಲಿನಿಂದಲೂ ಕೂಡ ಹತ್ತಿರವಾದಂಥ ಪ್ರಾಣಿ. ನಂತರ ಕುದುರೆಯ ಜೊತೆ ಪರಿಚಯವಾಯಿತು. ಈ ಕತ್ತೆಗಳಿಗೂ ಮತ್ತು ಸಿಂಧೂ ನಾಗರಿಕತೆಗೂ ಒಂದು ದೊಡ್ಡ ಸಂಬಂಧ ಇದೆ. ಮನುಷ್ಯ ತುಂಬ ಕೆಳಮಟ್ಟದಲ್ಲಿ ನೋಡಬಹುದಾದಂಥ ಪ್ರಾಣಿಗಳಲ್ಲಿ ಈ ಕತ್ತೆ ಕೂಡ ಒಂದು. ವೀಕ್ಷಕರೇ, ಯಾವುದಾದ್ರೂ ಇಷ್ಟವಿಲ್ಲದ ವಿಷಯ ಇದ್ರೂ ಕೂಡ ಅಥವಾ ಇಷ್ಟವಿಲ್ಲದ ವ್ಯಕ್ತಿ ಇದ್ರೂ ಕೂಡ ಅವನನ್ನು ಕತ್ತೆ ಅಂತ ಬೈಯುವಂಥ ಸರ್ವೇ ಸಾಮಾನ್ಯ ಪದ. ಕತ್ತೆಯ ಕುರಿತಾಗಿ ಸಾಕಷ್ಟು ಗಾದೆಗಳಿದ್ದಾವೆ. ಅವು ಎಲ್ಲವೂ ಕೂಡ ನೆಗೆಟಿವ್ ಆ್ಯಂಗಲ್ನಲ್ಲಿದ್ದಾವೆ. ಆದರೆ ನಿಜವಾಗಿ ನೋಡಿದರೆ ಕತ್ತೆ ಅಂದರೆ ತುಂಬ ಸುಂದರವಾದಂಥ ಮತ್ತು ಅದ್ಭುತವಾದಂಥ ಪ್ರಾಣಿ. ಈ ಕತ್ತೆ ಮನುಷ್ಯನ ಜೊತೆ ಯಾವಾಗ ಬೆರೆಯೋದಕ್ಕೆ ಶುರುವಾಯಿತು ಗೊತ್ತಾ? ಸುಮಾರು ಏಳು ಸಾವಿರ ವರ್ಷಗಳ ಹಿಂದೆಯೇ ಕತ್ತೆ ಸಾಗಾಣಿಕೆಯನ್ನು ಶುರು ಮಾಡಿತ್ತು. ಈ ಒಂದು ಅಭ್ಯಾಸ ಆಫ್ರಿಕಾ ಖಂಡದಿಂದ ಹುಟ್ಕೊಂಡಿದ್ದು, ಆಫ್ರಿಕಾ ಖಂಡದ ದಕ್ಷಿಣ ಭಾಗದಲ್ಲಿ ಮನುಷ್ಯ ಮೊಟ್ಟ ಮೊದಲ ಕತ್ತೆಯನ್ನು ಸಾಕೋದಕ್ಕೆ ಶುರು ಮಾಡಿದ. ಆ ಒಂದು ಕತ್ತೆ ಇವತ್ತು ಇಡೀ ಜಗತ್ತಿನಾದ್ಯಂತ ಆಡಿಕೊಂಡಿದೆ. ಹೀಗಾಗಿ ನಾವು ಇವತ್ತು ನಾವು ನೋಡ್ತಾ ಇರುವಂಥ ಕತ್ತೆಯ ಪೂರ್ವಜರು ಆಫ್ರಿಕಾ ಖಂಡದಿಂದ ಬಂದವರು ವೀಕ್ಷಕರೇ. ಆದರೆ ನಿಜ ಹೇಳಬೇಕಂದ್ರೆ ಈ ಕತ್ತೆ ಅತ್ಯಂತ ಬುದ್ಧಿವಂತ ಪ್ರಾಣಿ. ಕತ್ತೆಗಳಿಗೆ ಒಂದು ವಿಷಯವನ್ನು ಸರಿಯಾಗಿ ನೆನ್ಪಿಟ್ಕೊಳ್ಳುವಂಥ ಸಾಮರ್ಥ್ಯ ಇದೆ. ಕುದುರೆಗಳಿಂದ ಕೂಡ ಅದನ್ನು ಮಾಡೋದಕ್ಕೆ ಆಗೋದೇ ಇಲ್ಲ. ಆದರೆ ಕತ್ತೆಗಳು ಮಾಡಬಲ್ಲವು. ಆದರೆ ಒಂದು ವಸ್ತುವಿನ ಇಲ್ಲೇ ಇದೆ ಅಂದರೆ ಅದು ಇಲ್ಲೇ ಇದೆ ಅನ್ನೋದು ಕತ್ತೆಗಳು ಗುರುತಿಸ್ತವೆ. ಅಕಸ್ಮಾತ್ ಆ ವಸ್ತುನ ಇಲ್ಲಿಂದ ತೆಗೆದುಕೊಂಡು ಹೋಗಿ ಬೇರೆ ಜಾಗದಲ್ಲಿ ಇಟ್ಟರೂ ಕೂಡ ಅದು ವಸ್ತುವನ್ನ ಬೇರೆ ಜಾಗದಲ್ಲಿ ನೋಡಿದರೆ ಅದನ್ನು ಸುಲಭವಾಗಿ ಗುರುತಿಸ್ತವೆ. ಇದು ಅದೇ ವಸ್ತುನ ಅಥವಾ ಬೇರೆ ವಸ್ತುನ ಕತ್ತೆಗಳು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ತವೆ. ಈ ಕತ್ತೆಗಳ ಮೂಗು ಕೂಡ ಚುರುಕಾಗಿ ಇರುತ್ತೆ. ಸರಿಸುಮಾರು ಹತ್ತು ಕಿಲೋಮೀಟರ್ ದೂರದಲ್ಲಿ ಇದ್ದರೂ ಕೂಡ ಒಂದು ವಾಸನೆ ಬಂದರೆ ಅದನ್ನೇ ಬೇಗನೆ ಗುರುತಿಸ್ತವೆ. ಅದೇ ರೀತಿ ಈ ಕತ್ತೆಗಳಿಗೆ ಕೇಳುವಂಥ ಸಾಮರ್ಥ್ಯ ಹೆಚ್ಚು. ಸುಮಾರು ಮೂರು ಏಳು ಕಿಲೋಮೀಟರ್ ದೂರದಲ್ಲಿ ಇರುವಂಥ ಶಬ್ದಗಳನ್ನು ಕತ್ತೆಗಳು ಸ್ಪಷ್ಟವಾಗಿ ಆಲಿಸ್ತವೆ. ಅದರ ಜೊತೆಗೆ ಕತ್ತೆ ಅಂದರೆ ನವರಸ ನಾಯಕ ಅಂತ ಕರಿಬೋದು ಸ್ನೇಹಿತರೆ. ಏಕೆ ಅಂದರೆ ಅನೇಕ ಎಕ್ಸ್ಪ್ಲನೇಷನ್ಗಳನ್ನು ತನ್ನ ಮುಖದ ಮೇಲೆ ತೆಗೆಯೋದಕ್ಕೆ ಕತ್ತೆಗಳಿಂದ ಮಾತ್ರ ಸಾಧ್ಯ. ಕತ್ತೆಯ ಬಹಳ ಛಲ ಇರುವಂಥ ಪ್ರಾಣಿ. ಆದರೂ ಕೂಡ ಅನೇಕರು ಕತ್ತೆಗೆ ಬುದ್ಧಿ ಇಲ್ಲ ಅಂತ ಹೇಳ್ತಾರೆ. ಕತ್ತೆಯ ಮುಂದೆ ಸಮಸ್ಯೆ ಬಂದರೆ ಅದು ಹೆದರಿ ಓಡಿ ಹೋಗುವುದಿಲ್ಲ. ಅದರ ಬದಲಾಗಿ ಎದುರಿಗೆ ನಿಂತು ಕತ್ತೆಗಳು ಹೋರಾಡ್ತವೆ. ವೀಕ್ಷಕರೇ, ಈ ಪ್ರಾಣಿಗೆ ಭಯ ಅನ್ನೋದೇ ಇಲ್ಲ. ಮೊದಲು ಅದೇ ಜಾಗದಲ್ಲಿ ನಿಂತು ಆ ಪರಿಸ್ಥಿತಿಯನ್ನು ವಿಶ್ಲೇಷಣೆ ಮಾಡುತ್ತೆ. ಮೊದಲು ನಾನು ಏನು ಮಾಡಬೇಕು, ಈ ಸಮಸ್ಯೆ ಎಷ್ಟರ ಮಟ್ಟಿಗೆ ಇದೆ ಅಂತ ಕತ್ತೆಗಳು ಯೋಚನೆ ಮಾಡ್ತವೆ. ಆ ಒಂದು ಸಮಸ್ಯೆಯನ್ನು ಎದುರಿಸೋದಕ್ಕೆ ನನಗೆ ಸಾಧ್ಯವಿದೆಯಾ, ನಾನು ದಾಳಿ ಮಾಡಬೇಕಾ ಅಥವಾ ಬಿಟ್ಟು ಬಿಡಬೇಕಾ ಅಂತ ಸೂಕ್ಷ್ಮವಾಗಿ ಕತ್ತೆಗಳು ವಿಚಾರ ಮಾಡ್ತವೆ. ಇವು ಎಲ್ಲವೂ ಕೂಡ ಥಿಂಕ್ ಮಾಡಿದ ಮೇಲೆ ಮಾತ್ರ ಕತ್ತೆಗಳು ತೀರ್ಮಾನ ಮಾಡ್ತವೆ. ಆದರೆ ಸಮಸ್ಯೆ ಬಂದರೆ ಓಡೋದನ್ನು ಬಿಟ್ಟು ಅದು ಅಲ್ಲಿಯೇ ನಿಂತು ಬಿಡುತ್ತೆ. ಈ ಕತ್ತೆ ಅನೇಕರು ಕೂಡ ಕತ್ತೆಗೆ ಬುದ್ಧಿ ಇಲ್ಲ ಅಂತ ಹೇಳ್ತಾರೆ. ಆದರೆ ನಿಜವಾಗಿ ಹೇಳಬೇಕಂದ್ರೆ ಈ ಕತ್ತೆ ಚುರುಕಾದ ಪ್ರಾಣಿ. ಇದು ಗಾಬರಿ ಆದರೂ ಕೂಡ ಚೇತರಿಸಿಕೊಳ್ಳುತ್ತೆ. ಆದರೆ ಕತ್ತೆಗೆ ಮುಗ್ಧ ಪ್ರಾಣಿ ಅಂತ ಭಾವಿಸಿ ಕತ್ತೆ ಹಿಂದೆ ನಿಂತರೆ ಕತ್ತೆ ಖಂಡಿತವಾಗಿಯೂ ಒದೆಯುತ್ತೆ. ಅಷ್ಟೇ ಅಲ್ಲದೆ ಈ ಕತ್ತೆಗಳಿಗೆ ಸಹಜವಾಗಿ ನಾಯಿ, ನರಿ ಹಾಗೂ ತೋಳಗಳನ್ನು ಕಂಡ್ರೆ ಇಷ್ಟ ಇಲ್ಲ. ಅದಕ್ಕಾಗಿ ಅವುಗಳ ಕಂಡ ಕೂಡಲೇ ಕತ್ತೆಗಳು ದಾಳಿ ಮಾಡೋದಕ್ಕೆ ತಯಾರಾಗ್ತವೆ. ಬರೀ ಒಂದೇ ಒಂದು ಕತ್ತೆ ಎರಡು ತೋಳಗಳನ್ನು ಎದುರಿಸುತ್ತೆ ಮತ್ತು ಕೆಲವು ಸಾರಿ ಕೊಲ್ಲಬಹುದು ಕೂಡ. ಕೆಲವು ಕಾಲಿನಿಂದ ಒದ್ದು ಮತ್ತು ತಿವಿದು ಮಾತ್ರ ಅಲ್ಲ, ಕಚ್ಚಿಯೂ ಕೂಡ ಕತ್ತೆಗಳು ದಾಳಿ ಮಾಡ್ತವೆ. ಅದಕ್ಕಾಗಿ ಅಂತಲೇ ಕತ್ತೆಗಳನ್ನು ಅಮೇರಿಕಾಗಳಲ್ಲಿ ಪಶು ರಕ್ಷಣೆಗೆ ಕಾವಲುಗಳನ್ನು ಕಾಯೋದಕ್ಕೆ ಇಲ್ಲಿ ರೈತರು ಕತ್ತೆಗಳನ್ನು ಬಳಸ್ತಾರೆ. ಈ ಕತ್ತೆಯ ಸಂಬಂಧಿಕ ಅಂದರೆ ಕುದುರೆ. ಕುದುರೆ ಮಾತ್ರ ಅಲ್ಲ, ಜೀಬ್ರಾ ಕೂಡ. ಕತ್ತೆಗಳ ಸಂಬಂಧಿಕರು ಎರಡೂ ಒಂದೇ ಪೂರ್ವಜರಿಂದ ವಿಭಜನೆಗೊಂಡಂಥ ಜಾತಿಗಳು. ಆದರೆ ಈ ಕುದುರೆಗಳಿಗೆ ಹೋಲಿಸಿದರೆ ಈ ಕತ್ತೆಗಳು ತುಂಬ ವಿಶೇಷವಾಗಿ ಪರಿಸರ ತಕ್ಕಂತೆ ತಮಗೆ ತಾವೇ ಬದುಕಿಕೊಂಡು ಬೆಳೆಯುವಂಥ ಶಕ್ತಿ ಈ ಕತ್ತೆಗಳಿಗೆ ಇದ್ದಾವೆ. ಅವು ಯಾವುದೇ ಆಹಾರವನ್ನು ತಿಂದರೂ ಕೂಡ ಅದರಿಂದ ಸುಮಾರು ತೊಂಬತ್ತೊಂಬತ್ತು ಪರ್ಸೆಂಟ್ ಮಟ್ಟಿನ ಸತ್ವವನ್ನು ತನ್ನ ದೇಹದಲ್ಲಿ ಉಳಿಸಿಕೊಂಡಂಥ ಸಾಮರ್ಥ್ಯ ಈ ಕತ್ತೆಗಳಿಗೆ ಇದೆ. ಹೀಗಾಗಿ ಸ್ವಲ್ಪ ಆಹಾರ ತಿಂದರೂ ಕೂಡ ಕತ್ತೆಗಳು ತುಂಬ ಆಕ್ಟಿವ್ ಆಗಿಯೇ ಕೆಲಸ ಮಾಡಬಲ್ಲವು. ಐದರಿಂದ ಆರು ಅಡಿಯಲ್ಲಿ ಎತ್ತರದಲ್ಲಿ ಇರುವಂಥ ಕತ್ತೆಗಳು ಇದ್ದಾವೆ. ಅಂತಹ ಕತ್ತೆಗಳನ್ನು ಮಾಮಂತ್ ಕತ್ತೆಗಳು ಅಂತ ಕರೆಯಲಾಗುತ್ತೆ. ಇವತ್ತು ಇಡೀ ಜಗತ್ತಿನಲ್ಲಿ ಸುಮಾರು ಒಂದೂರ ಎಂಬತ್ತೈದು ವಿಭಿನ್ನ ಜಾತಿಯ ಕತ್ತೆಗಳು ಇದ್ದಾವೆ. ಇವುಗಳೆಲ್ಲ ಮಾನ್ಯತೆಗಳನ್ನು ಪಡೆಯುವಂಥ ಜಾತಿಗಳು. ಇನ್ನೂ ಕೂಡ ಅನೇಕ ಹೊಸ ಜಾತಿಗಳು ಸೃಷ್ಟಿಯಾಗಿದ್ದಾವೆ. ಆದರೆ ಅವುಗಳಿಗೆ ಸರಿಯಾದ ಮಾನ್ಯತೆಗಳು ಸಿಕ್ಕಿಲ್ಲ.
ಮಾನ್ಯತೆ ಪಡೆಯುವಂಥ ಒಂದೂರ ಎಂಬತ್ತೈದು ಜಾತಿಗಳಲ್ಲಿ ವಿಭಿನ್ನ ಗಾತ್ರಗಳಲ್ಲಿ ಹಾಗೂ ವಿಭಿನ್ನ ವಿನ್ಯಾಸಗಳಲ್ಲಿ ಕತ್ತೆಗಳು ಇದ್ದಾವೆ. ಎರಡು ಅಡಿ ಎತ್ತರದ ಕತ್ತೆಗಳು ಕೂಡ ಇದ್ದಾವೆ, ಮೂರು ಅಡಿ ಎತ್ತರದ ಕತ್ತೆಗಳು ಕೂಡ ಇದ್ದಾವೆ. ಅಂತಹ ಕತ್ತೆಗಳನ್ನು ನುಗಿಯಾ ಅಂತ ಕರೀತಾರೆ. ಅದೇ ರೀತಿ ಫ್ರಾನ್ಸ್ಗಳಲ್ಲಿ ಪ್ಲೋಟೋ ಅಂತ ಕರೆಯುವಂಥ ಒಂದು ಜಾತಿಯೇ ಇದೆ. ಇವುಗಳಿಗೆ ಅಧಿಕ ಪ್ರಮಾಣದ ಕೂದಲುಗಳು ಇರ್ತವೆ ಹಾಗೂ ಈ ಜಾತಿಯ ಒಮ್ಮೆ ನಾಶವಾಗಬಹುದು ಅಂತ ಹಂಚಿಕೆ ಇತ್ತು. ಆದರೆ ಅದು ನಾಶವಾಗಬಾರ್ದು ಅಂತ ಅನೇಕ ಕ್ರಮಗಳನ್ನು ತೆಗೆದುಕೊಂಡು ಜಾಗರೂಕತೆಗಳಿಂದ ನೋಡಿಕೊಂಡು ಬಂದಿದ್ದಾರೆ. ಅಂಥ ವಿಭಿನ್ನ ವಿನ್ಯಾಸಗಳಲ್ಲಿ ಬೇರೆ ಬೇರೆ ವೈವಿಧ್ಯಗಳಲ್ಲಿ ಅನೇಕ ಜಾತಿಗಳು ಕತ್ತೆಗಳು ಇದ್ದಾವೆ. ಇನ್ನಷ್ಟು ವೈವಿಧ್ಯಗಳಲ್ಲಿ ಇರುವಂಥ ಈ ಕತ್ತೆಗಳು ವೈಜ್ಞಾನಿಕ ಹೆಸರು ಏನು ಗೊತ್ತಾ? ಈಕ್ವಸ್ ಆಸಿನಸ್. ಈ ಕತ್ತೆಗಳಿಗೆ ಯಾವಾಗಲೂ ಕೂಡ ಕೆಲಸವನ್ನು ಕೊಡ್ತಾ ಇರಬೇಕು. ಕೆಲಸ ಕೊಡದೆ ಬಿಟ್ಟರೆ ಈ ಕತ್ತೆಗಳು ಮಂದಾಗ್ತವೆ. ಮುಂದೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಗೊಂದಲದಲ್ಲಿ ಇರ್ತವೆ. ಕೊನೆಗೂ ಕೆಲಸ ಮಾಡದೆ ಸೋಮಾರಿಯಾಗಿ ಬಿಡ್ತವೆ. ಇದು ಕತ್ತೆಯ ಸ್ವಭಾವ ಮಾತ್ರ ಅಲ್ಲ, ಮನುಷ್ಯನ ಸ್ವಭಾವ ಕೂಡ ಹೌದು. ಈ ಕತ್ತೆಗಳು ಯಾವಾಗಲೂ ಕೂಡ ಮತ್ತೊಂದು ಸ್ನೇಹವನ್ನು ಬಯಸ್ತವೆ ಹಾಗೂ ತನ್ನ ಸ್ನೇಹಕ್ಕಾಗಿ ಏನು ಬೇಕಾದರೂ ಕೂಡ ಮಾಡ್ತವೆ. ಇನ್ನು ಈ ಕತ್ತೆಗಳ ಕಿವಿ ನೋಡೋದಾದರೆ ತುಂಬ ಉದ್ದವಿರುತ್ತೆ. ಆದರೆ ಅದು ಕೇಳೋದಕ್ಕೆ ಮಾತ್ರ ಅಲ್ಲ, ಕತ್ತೆಯ ದೇಹವನ್ನು ತಂಪಾಗಿ ಇಡೋದಕ್ಕೆ ಈ ಕಿವಿಗಳು ಸಹಾಯ ಮಾಡ್ತವೆ. ಏಕೆ ಅಂದರೆ ಅವುಗಳ ಅದರ ದೇಹದಲ್ಲಿ ಇರುವಂಥ ಉಷ್ಣವನ್ನು ಕತ್ತೆಗಳು ಕಿವಿಯ ಮೂಲಕ ಹೊರಗೆ ಹಾಕ್ತವೆ. ವೀಕ್ಷಕರೇ, ಒಂದು ಕತ್ತೆ ಹತ್ತು ಕಿಲೋಮೀಟರ್ ದೂರದಲ್ಲಿರುವಂಥ ಜೋರಾಗಿ ಶಬ್ದಗಳನ್ನು ಅರ್ಥ ಮಾಡ್ಕೊಳ್ತವೆ. ಅಂದರೆ ಈ ರೀತಿ ಕುಗ್ಗೋದ್ರಲ್ಲಿ ಕುದುರೆಗಳು, ಜೀಬ್ರಾ ಈ ಎಲ್ಲಕ್ಕಿಂತ ವಿಶೇಷವಾದಂಥ ಗುಣ ಈ ಕತ್ತೆಗಳಿಗೆ ಮಾತ್ರ ಇದೆ. ಅದನ್ನೇ ಏನು ಅಂದರೆ ಉಸಿರು ಎಳೆದಾಗಲೂ ಕೂಡ ಕತ್ತೆಯು ಕುಗ್ಗಬಹುದು, ಉಸಿರು ಬಿಡುವಾಗಲೂ ಕೂಡ ಕತ್ತೆ ಕುಗ್ಬೋದು. ಇನ್ನು ಕತ್ತೆಗಳ ಆಹಾರ ಪದ್ಧತಿಗಳನ್ನು ನೋಡೋದಾದರೆ ಸಾಮಾನ್ಯವಾಗಿ ಕತ್ತೆಗಳಿಗೆ ಹಸಿರು ಹುಲ್ಲು, ಗಾವಲಿನ ಮೇವು ಅಂದರೆ ಬಹಳ ಇಷ್ಟ. ಆದರೆ ಮನೆಯಲ್ಲಿ ಸಾಕಿದಂಥ ಕತ್ತೆಗಳಿಗೆ ಏನು ಬೇಕಾದರೂ ಕೊಟ್ಟರೂ ಕೂಡ ತಿಂತವೆ. ಕತ್ತೆಗಳು ಬಹಳ ಶ್ರಮಜೀವಿ. ಬೆಳಗ್ಗೆಯಿಂದ ಸಂಜೆಯವರೆಗೂ ಕೆಲಸ ಮಾಡಿಸಿದ್ರೂ ಕೂಡ ಈ ಕತ್ತೆಗಳು ಕೆಲಸ ಮಾಡ್ತವೆ. ಈ ಕತ್ತೆಗಳಿಗೆ ತಮ್ಮ ತೂಕಕ್ಕಿಂತಲೂ ಕೂಡ ಎರಡರಿಂದ ಮೂರು ಪಟ್ಟು ಹೆಚ್ಚಿನ ತೂಕವನ್ನು ಹೊರ್ತವೆ. ಈ ಒಂದು ಸಾಮರ್ಥ್ಯವನ್ನು ಮನುಷ್ಯ ಚೆನ್ನಾಗಿಯೇ ಅರ್ಥ ಮಾಡಿಕೊಳ್ಳುವುದರಿಂದ ಹೆಚ್ಚೆಚ್ಚು ವ್ಯಾಪಾರ ಮಾರ್ಗಗಳಲ್ಲಿ ಕತ್ತೆಗಳನ್ನು ಬಳಸ್ತಾ ಇದ್ದಾರೆ. ವೀಕ್ಷಕರೇ, ವಿಶ್ವಾದ್ಯಂತ ವ್ಯಾಪಾರ ಮಾರ್ಗ ದೊಡ್ಡ ಮಟ್ಟಕ್ಕೆ ಬೆಳೆಯೋದಕ್ಕೆ ಮುಖ್ಯ ಕಾರಣ ಈ ಕತ್ತೆಗಳು. ಕತ್ತೆಗಳು ಇಲ್ಲ ಅಂದರೆ ಈ ಮನುಷ್ಯರು ದೇಶಗಳನ್ನು ದಾಟಿ ವ್ಯವಹಾರವನ್ನು ಮಾಡೋದಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಈ ಮೆಸೊಪೊಟೇಮಿಯಾ ನಾಗರಿಕತೆಗಳಲ್ಲಿ ಕತ್ತೆಗಳನ್ನು ಈ ರೀತಿ ಸಾಮಾನಿಗಾಗಿ ಒಯ್ಯೋದಕ್ಕೆ ಬಳಸಿದ್ದಾರೆ ಅಂತ ದಾಖಲೆಗಳು ಕೂಡ ಸಿಕ್ಕಿದಾವೆ. ಈಜಿಪ್ಟಿನ ಜನರು ಕೂಡ ಕತ್ತೆಗಳನ್ನು ಬಳಸಿದ್ದಾರೆ ಅಂತ ಇವತ್ತಿಗೂ ಕೂಡ ಸಾಕ್ಷಿಗಳು ಸಿಗ್ತವೆ. ಹಾಗೂ ನಮ್ಮ ಭಾರತದಲ್ಲಿ ಉಪ್ಪಿನ ಸಾಗಿಸೋದಕ್ಕೆ ಉಪ್ಪಿನ ವ್ಯಾಪಾರಗಳು ಈ ಕತ್ತೆಗಳನ್ನು ಬಳಸಿದ್ದಾರೆ. ಈ ಕತ್ತೆಗೆ ಇಂಗ್ಲಿಷ್ನಲ್ಲಿ ಡಾಂಕಿಯಾ ಅಂತ ಕರೀತಾರೆ. ಈ ಡಾಂಕಿಯಾ ಅನ್ನುವಂಥ ಪದವನ್ನು ಇಪ್ಪತ್ತನೇ ಶತಮಾನದಿಂದ ಬಳಸಿದ್ದಾರೆ. ಅದಕ್ಕೂ ಮೊದಲು ಈ ಕತ್ತೆಗೆ ಏನು ಅಂತ ಕರಿತಾ ಇದ್ರು ಅಂತ ಗೊತ್ತಾ? ಆಸ್ ಅಂತ. ಅದೇ ಹೆಣ್ಣು ಕತ್ತೆಗೆ ಆಗಿದ್ರೆ ಸಿ ಹ್ಯಾಸ್ ಎಂಬ ಹೆಸರನ್ನು ಬಳಸ್ತಾ ಇದ್ರು. ಅದು ಆದ್ಮೇಲೆ ಈ ಪದದ ಅರ್ಥ ಸರಿ ಇಲ್ಲ ಅಂತ ಅಥವಾ ಇದು ಬೇರೆ ಅರ್ಥ ಕೊಡುತ್ತೆ ಅಂತ ಡಾಂಕಿ ಎಂಬ ಪದ ಬಳಸೋದಕ್ಕೆ ಶುರು ಮಾಡಿದ್ರು. ಕತ್ತೆ ಮತ್ತು ಕುದುರೆ ಹುಟ್ಟಿದಂಥ ಈ ಕತ್ತೆಗಳಿಗೆ ಕೋವೇರಿ ಕತ್ತೆ ಅಂತ ಕರೀತಾರೆ. ಇದನ್ನ ಇಂಗ್ಲಿಷ್ನಲ್ಲಿ ಮ್ಯೂಲ್ ಅಂತ ಕರೀತಾರೆ ಅಥವಾ ಕನ್ನಡದಲ್ಲಿ ಹೆಸರುಗತ್ತೆ ಅಂತ ಕರಿಬಹುದು. ನಂತರ ಹೀಗೆ ಕತ್ತೆ ಮತ್ತು ಕುದುರೆಗೆ ಹುಟ್ಟಿದಂಥ ಕೋವೇರಿ ಕತ್ತೆ ಎಂಬ ಪರಿಶಿಷ್ಟ ಜಾತಿ ಹಿಂದೆ ಬಹಳ ಗೌರವದಿಂದ ನೋಡ್ತಾ ಇತ್ತು. ವಿಶೇಷವಾಗಿ ಮಧ್ಯಪ್ರದೇಶ ಹಾಗೂ ಫ್ರಾನ್ಸ್ಗಳಲ್ಲಿ ಎಂಬ ಪ್ರಾಣಿಗೆ ದೊಡ್ಡ ಮಟ್ಟದ ಮಾನ್ಯತೆ ಇತ್ತು. ಈ ಕೋವೇರಿ ಕತ್ತೆಗಳನ್ನು ರಾಜರು ಬಳಸ್ತಾ ಇದ್ರು. ಈ ರೀತಿ ಕೋವೇರಿ ಕತ್ತೆಗಳನ್ನು ತುಂಬಾ ವೇಗವಾಗಿ ಓಡ್ತವೆ. ಎಷ್ಟೇ ಕಷ್ಟದ ದಾರಿ ಆದರೂ ಕೂಡ ದಾಟಬಹುದಾದಂಥ ಪ್ರಭೇದ ಅಂತ ಪರಿಗಣಿಸಲ್ಪಟ್ಟಿದೆ. ಅದಕ್ಕಾಗಿ ಇವುಗಳನ್ನು ಬಳಸ್ತಾ ಇದ್ರು ಅಂತ ಉಲ್ಲೇಖಗಳು ಕೂಡ ಇದಾವೆ. ಈ ಕೋವೇರಿ ಕತ್ತೆಗಳು ಪುರಾತನ ಕಾಲದಲ್ಲಿ ಸೈನ್ಯದಲ್ಲೂ ಕೂಡ ಬಳಸ್ತಾ ಇದ್ರು. ರೋಮನ್ ಅವರು ಕೂಡ ಈ ಕತ್ತೆಯನ್ನು ಬಳಸಿದ್ರು. ಅದೇ ರೀತಿ ಎರಡನೇ ವಿಶ್ವ ಯುದ್ಧದಲ್ಲಿ ಸಮಯದಲ್ಲಿ ಕೂಡ ಈ ಕೋವೇರಿ ಕತ್ತೆಗಳನ್ನು ಜಗತ್ತಿನ ಅನೇಕ ಸೈನ್ಯಗಳಲ್ಲಿ ಬಳಸಲಾಗ್ತಾ ಇತ್ತು. ನಮ್ಮ ಭಾರತದಲ್ಲಿ ಇವತ್ತಿಗೂ ಕೂಡ ಈ ಹೆಸರುಗತ್ತೆಗೆ ವಿಶೇಷವಾದಂಥ ಬಟಾಲಿಯನ್ ಕೂಡ ಇದೆ. ಅಲ್ಲಿ ಸುಮಾರು ಆರು ಸಾವಿರ ಕೋವೇರಿ ಕತ್ತೆಗಳು ಸೇವೆ ಮಾಡ್ತವೆ. ಅದರೊಳಗೆ ಒಂದು ಮುಖ್ಯವಾದಂಥ ಕತ್ತೆಯ ಕತೆ ಇದೆ. ಆ ಕತ್ತೆಯ ಹೆಸರು ಪಡೋಂಗಿ. ಪಡೋಂಗಿ ಎಂಬ ಹೆಸರು ಬರೋದಕ್ಕೆ ಮುಂಚೆ ಅದರ ಒಳಗೆ ಸಂಖ್ಯೆ ಇದ್ದಲೇ ಕರಿತಾ ಇದ್ರು. ಆ ಸಂಖ್ಯೆಯೇ one five three two eight ಎಂಬುದರ ಅದರ ಸಂಖ್ಯೆಯೇ ಸುಮಾರು ಹದಿಮೂರು ಸಾವಿರ ಅಡಿಯ ಎತ್ತರದಲ್ಲಿರುವಂಥ ಕಾರ್ಗಿಲ್ ಪ್ರದೇಶದಲ್ಲಿ ಆ ಯುದ್ಧದಲ್ಲಿ ಹೋರಾಡ್ತಾ ಇದ್ದಂಥ ನಮ್ಮ ಭಾರತದ ಸೈನಿಕರು ಅವರಿಗೆ ಆಹಾರ ಮತ್ತು ಆಯುಧಗಳನ್ನು ಕೊಂಡೊಯ್ಯುವಂಥ ಕೆಲಸವನ್ನ ಈ ಕತ್ತೆ ಮಾಡ್ತಾ ಇತ್ತು. ಆದರೆ ಆ ಕತ್ತೆಯ ಜೊತೆ ಅದರ ಸ್ನೇಹಿತರು ಕೂಡ ಸಹಕರಿಸ್ತಾ ಇದ್ರು. ಆದರೆ one five three two eight ಈ ಕತ್ತೆ ಬಾರಿ ಪಯಣ ಮಾಡ್ತಾ ಇರುವಾಗ ಪಾಕಿಸ್ತಾನದ ಸೈನಿಕರು ಅದನ್ನು ಹಿಡಿದಿಟ್ಕೊಂಡ್ರು. ಆಗ ಅದರ ಹತ್ರ ಸ್ವಲ್ಪ ಆಹಾರ ಮತ್ತು ಕೆಲವು ಆಯುಧಗಳು ಕೂಡ ಇದ್ದವು. ಅದು ಹಿಡಿದುಕೊಂಡು ಪಾಕಿಸ್ತಾನದ ಸೈನಿಕರು ನಾವು ಇದನ್ನು ಬಳಸಬಹುದಾ ಅಂತ ಯೋಚನೆ ಮಾಡಿದರು. ಆ ಕತ್ತೆಯನ್ನು ಕಟ್ಟಿಕೊಂಡ್ರು. ನಂತರ ಅವರ ಸೈನ್ಯದಲ್ಲಿ ಆ ಕತ್ತೆಯ ಮೇಲೆ ಸಾಕಷ್ಟು ಆಯುಧಗಳನ್ನು ತುಂಬಿ ಕಳಿಸಿದರು. ಆದರೆ ಆ ಕತ್ತೆ ಆ ದಾರಿಗೆ ಹೋಗದೆ ಹೊಸ ದಾರಿಯನ್ನು ಕಂಡು ಹಿಡಿದು ಮತ್ತೆ ಭಾರತದ ಗಡಿಗೆ ಬಂದು ಭಾರತೀಯ ಸೈನ್ಯದ ಬಳಿಗೆ ಬಂದು ಸೇರುತ್ತೆ. ಅಷ್ಟೇ ಅಲ್ಲದೆ ಬೇರೆ ಬೇರೆ ಆಯುಧಗಳನ್ನು ತುಂಬಿದ ಚೀಲಗಳನ್ನು ಕೂಡ ಹೊತ್ತಿ ತಂದಿತ್ತು. ಅದನ್ನು ನೋಡಿದರೆ ಭಾರತೀಯ ಸೈನ್ಯದ ಅಧಿಕಾರಿಗಳು ಆಶ್ಚರ್ಯದಿಂದ ಬೆರಗಾಗಿ ನೋಡಿದರು. ಸಾಧಾರಣವಾಗಿ ಒಂದು ಕೋವೇರಿ ಕತ್ತಿ ಹದಿನಾಲ್ಕು ವರ್ಷ ಮಾತ್ರ ಭಾರತೀಯ ಸೈನ್ಯದಲ್ಲಿ ಸೇವೆಯನ್ನು ಸಲ್ಲಿಸುತ್ತೆ. ಆದರೆ ಈ ಕತ್ತೆ ಇಪ್ಪತ್ತು ವರ್ಷಗಳಿಂದಲೂ ಕೂಡ ಹೆಚ್ಚು ಕಾಲ ಸೇವೆಯನ್ನು ಸಲ್ಲಿಸಿತ್ತು. ಈ ಕತ್ತೆಯ ಸೇವೆ ಮಾಡ್ತಾ ಇರ್ತಕ್ಕಂಥ ಸ್ಥಳ ಹೆಸರು ಪೆಡೊಂಗಿ. ಹೀಗಾಗಿ ಆ ಕತ್ತೆಗೆ ಒಂದು ಹೆಸರನ್ನ ಇಡಲಾಗುತ್ತೆ. ಇಷ್ಟರಲ್ಲಿ ಈ ಕತ್ತೆಗೆ ಅನೇಕ ಪದವಿಗಳು ಕೊಟ್ಟು ಗೌರವಿಸಲಾಗಿದೆ. ಈ ಕತ್ತೆಗಳು ಇನ್ನೂ ಕೂಡ ಗೌರವ ಸಿಗುವಂಥ ರೀತಿಯಲ್ಲಿ ಭಾರತೀಯ ಸೇನೆಯ ಒಂದು ಕ್ಯಾಂಟೀನ್ಗೆ ಪೆಡೋಂಗಿ ಎಂಬ ಹೆಸರು ಕೂಡ ಇಟ್ಟಿದ್ದಾರೆ. ಈ ಕತ್ತೆಗಳು ಒಂದು ಸಾಮಾಜಿಕ ಪ್ರಾಣಿಗಳು ಮತ್ತು ಅವು ಯಾವಾಗಲೂ ಕೂಡ ಗುಂಪಿನಲ್ಲಿ ಬದುಕುತ್ತವೆ. ಆದರೆ ಅಷ್ಟು ಗುಂಪಿನಲ್ಲಿ ಇದ್ರೂ ಕೂಡ ಒಂದು ಗುಂಪಿಗೆ ಮಾತ್ರ ಸೀಮಿತವಾಗಿರೋದಿಲ್ಲ. ತನ್ನ ಗುಂಪಿಗೆ ಯಾರೇ ಬರಬಾರ್ದು ಅಂತ ಹೇಳೋದಿಲ್ಲ, ಯಾರೇ ಆಗಲಿ ಸೇರ್ಕೊಳ್ಬೋದು. ಹಾಗೆ ಇಂಥ ಗುಂಪುಗಳು ಬಹಳ ಕಾಲ ಇರೋದಿಲ್ಲ ಅಂತ ಮತ್ತೊಂದು ಹೊಸ ಗುಂಪನ್ನು ರಚಿಸ್ತವೆ. ನಂತರ ಈ ಕತ್ತೆಗಳು ಜೀಬ್ರಾ ಜೊತೆಗೆ ಕೂಡ ಬೆರಿತವೆ. ಅದೇ ರೀತಿ ಎರಡನೇ ವಿಶ್ವ ಯುದ್ಧದ ಸಮಯದಲ್ಲಿ ಕತ್ತೆಗಳು ದೊಡ್ಡ ಮಟ್ಟದ ಕೊಡುಗೆಯನ್ನು ನೀಡಿದವೆ. ಗಾಯಗೊಂಡಂಥ ಸೈನಿಕರನ್ನು ಕಾಪಾಡುವಂಥ ಕೆಲಸವನ್ನು ಕೂಡ ಈ ಕತ್ತೆಗಳು ನಿರ್ವಹಿಸಿದವೆ. ಇನ್ನು ಇತ್ತೀಚೆಗೆ ಉಕ್ರೇನ್ ಯುದ್ಧದಲ್ಲಿಯೂ ಕೂಡ ರಷ್ಯಾ ಕತ್ತೆಗಳನ್ನು ಬಳಸಿಕೊಂಡಿದೆ. ಯುದ್ಧದಲ್ಲಿ ಕೂಡ ಈ ಕತ್ತೆಗಳ ಪಾತ್ರ ಪ್ರಮುಖವಾದದ್ದು. ವೀಕ್ಷಕರೇ, ಇಷ್ಟೆಲ್ಲ ಸಹಾಯ ಮಾಡುವಂಥ ಕತ್ತೆ ಕೂಡ ಮನುಷ್ಯನ ಹಿಂದಿನಿಂದಲೂ ಕೂಡ ಹೀನಾಯವಾಗಿ ನೋಡಿದ್ದಾನೆ. ಉದಾಹರಣೆ, ಹಿಂದಿನ ಕಾಲದಿಂದಲೂ ಕೂಡ ರಾಜರು ಎದುರಾಳಿ ಪಕ್ಷವನ್ನು ಸೋಲಿಸಿದಾಗ ಅವರ ಕೋಟೆಯನ್ನು ವಶಪಡಿಸಿಕೊಂಡು ಅವನ ಭೂಮಿಯಲ್ಲಿ ಕತ್ತೆಗಳನ್ನು ಬಳಸಿ ಹೊಲವನ್ನು ಉಳುಮೆ ಮಾಡ್ತಾ ಇದ್ರು. ನಂತರ ಅದರ ಮೇಲೆ ಎಳ್ಳನ್ನು ಕೂಡ ಬಿತ್ತಾ ಇದ್ರು. ಇದು ಆ ರಾಜನ ಅವಮಾನ ಮಾಡಿದಂಥ ಕೃತ್ಯ ಎಂದು ಪರಿಗಣಿಸಲಾಗ್ತಾ ಇತ್ತು. ಜನರು ಇದನ್ನು ನೋಡಿ ಅಪಹಾಸ್ಯ ಮಾಡಿ ಮಾತಾಡ್ತಾ ಇದ್ರು. ನಂತರ ಅಂದಿನ ಕಾಲದಲ್ಲಿ ಯಾರಾದರೂ ತಪ್ಪನ್ನು ಮಾಡಿದರೆ ಕತ್ತೆಯ ಮೇಲೆ ಕೂಡಿಸಿ ಮುಖಕ್ಕೆ ಮಸಿಯನ್ನು ಬಳಿದು ಮೆರವಣಿಗೆ ಮಾಡಿ ಊರಿನ ಜನರ ಮುಂದೆ ಅವಮಾನವನ್ನು ಮಾಡಲಾಯಿತು. ಅವಮಾನವನ್ನು ಸೂಚಿಸುವಂತಹ ಪ್ರಾಣಿಗಳೆಂದು ಕತ್ತೆಯನ್ನು ನೋಡಲಾಯಿತು. ಸಿಂಧೂ ನಾಡಿನ ನಾಗರಿಕತೆಗಳಲ್ಲಿ ಕತ್ತೆಯ ಚಿಹ್ನೆ ಕೂಡ ಇದೆ. ಅದರಿಂದಲೇ ಕತ್ತೆ ಎಂಬುದು ಅವರಿಗೆ ಅತ್ಯಂತ ಪ್ರಮುಖವಾದ ಪ್ರಾಣಿ ಎಂದು ಪರಿಗಣಿಸಲಾಯಿತು. ಪೂರ್ವಜರ ನಾಗರಿಕತೆಗಳಲ್ಲಿ ಕತ್ತೆಗಳು ಬಹಳ ಪ್ರಮುಖ ಸ್ಥಾನದಲ್ಲಿದ್ದವು ಅಂತ ನಾವು ತಿಳಿಯಬಹುದು. ಆ ಕುದುರೆಗಳು ಪ್ರಾಬಲ್ಯ ಹೆಚ್ಚಾದ ಮೇಲೆ ಈ ಕತ್ತೆಗಳು ತಮ್ಮ ಸ್ಥಾನವನ್ನು ಕಳೆದುಕೊಂಡವು. ಆದರೂ ಕೂಡ ಇವತ್ತಿಗೂ ಕೆಲವು ಕಡೆ ಕತ್ತೆ ಹಬ್ಬವನ್ನು ಕೂಡ ಆಚರಿಸ್ತಾರೆ. ಆ ದೇಶ ಯಾವುದು ಅಂದರೆ ಮೆಕ್ಸಿಕೋ, ಕೊಲಂಬಿ ಮುಂತಾದ ದೇಶಗಳಲ್ಲಿ ಕತ್ತೆಗಾಗಿ ವಿಶೇಷವಾದ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾರೆ. ಪ್ರತಿ ವರ್ಷವೂ ಕೂಡ ಈ ಒಂದು ಹಬ್ಬವನ್ನು ನಡೆಯುತ್ತೆ. ಆ ಒಂದು ಸಂದರ್ಭದಲ್ಲಿ ಕತ್ತೆಗಳಿಗೆ ವಿಭಿನ್ನ ವಿಭಿನ್ನವಾದಂಥ ವೇಷಭೂಷಣ ಹಾಕಿ ಕರೆತರ್ತಾರೆ. ನಂತರ ಕತ್ತೆಗಳಿಗೆ ಐರನ್ ಮ್ಯಾನ್, ಸ್ಪೈಡರ್ ಮ್ಯಾನ್ ಇಂಥ ವೇಷಭೂಷಣವನ್ನು ಹಾಕಿ ಅದೇ ರೀತಿ ಕತ್ತೆಯ ಮೇಲೆ ಕೂತ್ಕೊಂಡು ಮೆರವಣಿಗೆಯನ್ನು ಕೂಡ ಮಾಡ್ತಾರೆ. ವೀಕ್ಷಕರೇ, ಹಾಗೆ ಕ್ರೈಸ್ತ ಧರ್ಮದಲ್ಲಿ ನೋಡಿದರೆ ಕತ್ತೆಗೆ ಬಹಳ ಪ್ರಮುಖವಾದಂಥ ಸ್ಥಾನವನ್ನು ಕೊಡಲಾಗಿದೆ. ಒಮ್ಮೆ ಯೇಸು ಕ್ರಿಸ್ತ ಪ್ರಯಾಣವನ್ನು ಮಾಡುವಾಗ ಕತ್ತೆಯ ಮೇಲೆ ಅವರನ್ನು ಕರೆದುಕೊಂಡು ಬರಲಾಗ್ತಾ ಇತ್ತು. ಆ ಒಂದು ಕಾರಣದಿಂದಲೇ ಕ್ರೈಸ್ತ ಧರ್ಮದಲ್ಲಿ ಕತ್ತೆಗೆ ಒಂದು ಪವಿತ್ರವಾದ ಸ್ಥಾನವನ್ನು ಕೊಡಲಾಗಿದೆ. ಇನ್ನು ಕೆಲವು ಸಂದರ್ಭದಲ್ಲಿ ಕತ್ತೆಯನ್ನು ಅತ್ಯಂತ ಶುಭ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಇನ್ನು ಅಮೆರಿಕ ಮತ್ತು ಡೆಮೊಕ್ರೆಟಿಕ್ ಪಕ್ಷದ ಚಿಹ್ನೆಯಲ್ಲೂ ಕೂಡ ಕತ್ತೆ. ಇತ್ತೀಚೆಗೆ ಪಾಕಿಸ್ತಾನದಿಂದ ದೊಡ್ಡ ಮಟ್ಟದಲ್ಲಿ ಕತ್ತೆಗಳನ್ನು ಆಮಲ್ಗಳನ್ನು ಮಾಡ್ಕೊಳ್ತಾರೆ. ಆ ಚೀನಾ ಏಕೆ ಪಾಕಿಸ್ತಾನದಿಂದ ಕತ್ತೆಗಳನ್ನು ಖರೀದಿ ಮಾಡುತ್ತೆ ಅಂದರೆ, ಆ ಚೀನಾ ತನ್ನ ಪಾರಂಪರಿಕ ವೈದ್ಯಶಾಸ್ತ್ರವನ್ನು ಗೌರವಿಸುವಂತಹ ದೇಶ, ಅದನ್ನು ಉತ್ತೇಜಿಸುವಂತಹ ದೇಶ. ಹೀಗೆ ಚೀನಾದ ಪಾರಂಪರಿಕ ಔಷಧಿಯಲ್ಲಿ ಕತ್ತೆಯ ಚರ್ಮದಲ್ಲಿ ಸಿಗುವಂಥ ಒಂದು ರಾಸಾಯನಿಕ ಹಲವಾರು ರೋಗಗಳನ್ನು ಗುಣಪಡಿಸುವಂಥ ಔಷಧಿ ತಯಾರಿಕೆಗೆ ಉಪಯೋಗವಾಗುವಂಥ, ಹೀಗಾಗಿ ಕತ್ತೆಗಳಿಗೆ ಬಹಳ ಬೇಡಿಕೆ ಇದೆ. ವೀಕ್ಷಕರೇ, ನೋಡಿದ್ರಲ್ಲ, ಈ ಜಗತ್ತಿಗೆ ಇಷ್ಟೆಲ್ಲ ಕೊಡುಗೆಯನ್ನು ಕೊಟ್ಟಿರುವಂಥ ಈ ಪ್ರಾಣಿ ಒಂದು ಕತ್ತೆಯನ್ನು ನಾವು ಅವಮಾನಿಸುವಂಥ ರೀತಿ ಸರಿನಾ? ವೀಕ್ಷಕರೇ, ನಾವು ಅವಮಾನಿಸೋದು ಎಷ್ಟು ಸರಿ? ಇನ್ಮೇಲೆ ನೀವು ಯಾರಿಗಾದರೂ ಬೈಬೇಕಾದ್ರೆ ಕತ್ತೆ ಹೆಸರನ್ನ ತಗೊಂಡು ಬೈಯೋದಕ್ಕೆ ಹೋಗಬೇಡಿ. ಹಾಗೇನಾದರೂ ಬಾಯಿ ತಪ್ಪಿ ಬೈದಾಗ ಈ ವಿಡಿಯೋನ ನೆನಪಿಸ್ಕೊಳ್ಳಿ, ಆಗ ನೀವೇ ಕತ್ತೆಯನ್ನು ಗೌರವಿಸ್ತೀರಾ ಅಂತ ಹೇಳ್ತಾ ಈ ಒಂದು ವಿಡಿಯೋಕ್ಕೆ ನಮಸ್ಕಾರ. ಈ ಕತೆಯ ಬಗ್ಗೆ ಈ ಕತೆಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ಒಂದು ವಿಡಿಯೋಕ್ಕೆ ಧನ್ಯವಾದ.